ನೀಲನಭಕ್ಕೆ ನೂಲ ಏಣಿ ಭಾಗ 43. ಒಂದೇ ಸಮನೆ ರಿಂಗಣಿಸತೊಡಗಿತ್ತು ಅಮಾರ್ತ್ಯನ ಫೋನು. ನಿದ್ದೆಗಣ್ಣಿನಲ್ಲೇ ಫೋನೆತ್ತಿ ಕಿವಿಗಿರಿಸಿಕೊಂಡನು. ಅತ್ತ ಕಡೆಯಿಂದ ಮ್ಯಾನೇಜರ್ ವಿನೋದ್. ಸರ್, ಈ ಕೂಡಲೇ ಇಲ್ಲಿಗೆ ಹೊರಟು ಬನ್ನಿ ಎಂದನು ಆತಂಕ ತುಂಬಿದ ದನಿಯಲ್ಲಿ. ಯಾಕೆ, ಏನಾಯಿತು? ಕೇಳಿದ ಅಮಾರ್ತ್ಯ. ಅರವಿಂದ್ ಸರ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಸರ್, ಆಸ್ಪತ್ರೆಯಲ್ಲಿದ್ದಾರೆ. ಸಿಚುವೇಶನ್ ತುಂಬ ಸೀರಿಯಸ್ ಆಗಿದೆ ಎಂದನು. ಅಮಾರ್ತ್ಯನ ಎದೆ ಭಯದಿಂದ ಹೊಡೆದುಕೊಳ್ಳತೊಡಗಿತು. ಅವರ ಮೇಲೆ ಎಷ್ಟೇ ಕೋಪವಿದ್ದರೂ ಬೇಸರವಿದ್ದರೂ ಅವರು ತನಗೆ ಜನ್ಮ ಕೊಟ್ಟ ತಂದೆ. ಆ ಅಕ್ಕರೆಯಾದರೂ ಅವನಲ್ಲಿದೆ. ವಾಟ್? ಏನು ಹೇಳ್ತಿದ್ದೀರಾ ನೀವು? ಈಗ ಡ್ಯಾಡ್ ಹೇಗಿದ್ದಾರೆ ಎಂದು ತಕ್ಷಣ ಎದ್ದು ಕುಳಿತು ಆತಂಕದಿಂದ ಕೇಳಿದ. ತುಂಬ ಸೀರಿಯಸ್ ಆಗಿದೆ ಸರ್, ನೀವು ಹೊರಟು ಬಂದರೆ ಒಳ್ಳೆಯದು ಎಂದನು. ಮತ್ತೆ ತಡಮಾಡಲಿಲ್ಲ ಅಮಾರ್ತ್ಯ. ಕೂಡಲೇ ತಯಾರಾಗಲು ಓಡಿದ. ವಿಷಯ ತಿಳಿದ ಗಗನ್ ಕೂಡ ಆತಂಕಗೊಂಡಿದ್ದ. ಸರ್, ನಾನು ಬರುತ್ತೇನೆ ನಿಮ್ಮ ಜೊತೆ ಅವನೆಂದಾಗ ನಿರಾಕರಿಸಿಬಿಟ್ಟ ಅಮಾರ್ತ್ಯ. ಬೇಡ ಗಗನ್, ನೀನು ಇಲ್ಲೇ ಇರು. ನೀನು ನನ್ನೊಂದಿಗೆ ಬಂದು ಬಿಟ್ಟರೆ ಶಿಶಿರ ಗಾಬರಿಯಾಗುತ್ತಾಳೆ. ಅವಳಿಗೆ ಹೇಳಿ ಹೋಗಬೇಕಿತ್ತು ನಾನು. ಆದರೆ ಅವಳನ್ನು ಮೀಟ್ ಮಾಡುವಷ್ಟು ಸಮಯ ಇಲ್ಲ ನನ್ನ ಬಳಿ. ನೀನೇ ಅವಳಿಗೆ ವಿಷಯ ತಿಳಿಸು. ನಾನು ಬರುವವರೆಗೂ ಅವಳಿಗೆ ಸಮಾಧಾನ ಮಾಡು ಎಂದು ಶಿಶಿರಾಳ ಜವಾಬ್ದಾರಿಯನ್ನು ಗಗನ್ಗೆ ವಹಿಸಿ ಅಲ್ಲಿಂದ ಹೊರಟನು ಅಮಾರ್ತ್ಯ. ಅವಿ ಹಾಗೂ ಅನೂಹ್ಯಳ ಮದುವೆಗೆ 3 ದಿನವಷ್ಟೇ ಬಾಕಿ ಇದೆ. ಗಂಗಾಧರರ ಯೋಜನೆ ಅವನಿಗೆ ತಿಳಿದಿಲ್ಲ. ಆ ಸಮಯದಲ್ಲಿ ತಾನು ಅಲ್ಲಿರುವುದು ಎಷ್ಟು ಮುಖ್ಯವೆಂದು ಅರಿವಿಲ್ಲ ಅಮಾರ್ತ್ಯನಿಗೆ. ಗಂಗಾಧರ್ ಹಾಗೂ ಗಿರಿಜಾ ಸಿಟಿಗೆ ಹೋಗಿ ಮದುವೆಗೆ ಬೇಕಾದ ವಸ್ತುಗಳನ್ನೆಲ್ಲ ತಂದಿದ್ದರು. ಖುಷಿಯಲ್ಲಿ ಎಲ್ಲವನ್ನೂ ತೆರೆತೆರೆದು ನೋಡುತ್ತಿದ್ದಳು ಶಿಶಿರ. ಅವಳ ಬಟ್ಟೆಗಳನ್ನು ತೆರೆದು ನೋಡಿದವಳಿಗೆ ಆಶ್ಚರ್ಯ. ಅಪ್ಪಾಜಿ, ಈ ಸೀರೆ ಯಾರಿಗೆ? ಅತ್ತಿಗೆಗೆ ಮದುವೆ ಸೀರೆನಾ ಎಂದಳು ಕಣ್ಣರಳಿಸಿ. ಗಿರಿಜಾ ಹಾಗೂ ಗಂಗಾಧರ್ ನೋಟ ಬದಲಿಸಿಕೊಂಡರು. ಇಲ್ಲ ಪಾಪು, ಆ ಸೀರೆ ನಿನಗೆ ಎಂದರು ಗಂಗಾಧರ್. ಆದರೆ ಇಷ್ಟು ಗ್ರ್ಯಾಂಡ್ ಸೀರೆ ಯಾಕೆ? ಮದುವೆ ಹೆಣ್ಣು ಉಟ್ಟುಕೊಳ್ಳುವ ಸೀರೆಯಂತಿದೆ ಇದು ಎನ್ನುತ್ತಾ ಆ ದುಬಾರಿ ಸೀರೆಯನ್ನು ತಿರುಗಿಸಿ ಮುರುಗಿಸಿ ನೋಡುತ್ತಿದ್ದಳು ಶಿಶಿರ. ತಂದೆ ತಾಯಿಯೇ ಇರದೆ ಆ ಮುಗ್ಧ ಜೀವಕ್ಕೆ ಹೇಗೆ ಅರಿವಾದೀತು? ಹೌದು ಪುಟ್ಟ, ನಿನ್ನ ಅಣ್ಣನ ಮದುವೆಯಲ್ಲಿ ನೀನು ಮಿಂಚಬೇಕಲ್ಲ, ಅದಕ್ಕೆ ಚಂದದ ಸೀರೆ ತಂದೆ. ಹಾಗೆ ಒಡವೆಗಳೂ ಇದೆ ನೋಡು, ನಿನಗೆ ಇಷ್ಟವಾಯಿತಾ? ಕೂಡಲೇ ಒಡವೆ ಬಾಕ್ಸ್ ತೆರೆದು ನೋಡಿದಳು ಶಿಶಿರ. ಬಹಳವೇ ಹಿಡಿಸಿಬಿಟ್ಟಿತ್ತು ಹುಡುಗಿಗೆ. ವಾವ್, ತುಂಬ ಚೆನ್ನಾಗಿದೆ ಅಪ್ಪಾಜಿ ಎಂದು ಖುಷಿಯಿಂದ ಎಲ್ಲವನ್ನೂ ಎತ್ತಿಕೊಂಡು ತನ್ನ ಕೋಣೆಗೆ ಓಡಿದಳು. ರೀ, ಇನ್ನೊಮ್ಮೆ ಯೋಚಿಸಿ. ಶಿಶಿರ ಮನಸ್ಸು ತುಂಬ ಸೂಕ್ಷ್ಮ. ನಾವು ದುಡುಕಿ ಅವಳ ಬಾಳನ್ನು ಹಾಳು ಮಾಡುತ್ತಿಲ್ಲ ತಾನೆ? ಗಿರಿಜಾಗೆ ಈಗೀಗ ಅತಿಯಾದ ಆತಂಕ ಕಾಡತೊಡಗಿತ್ತು. ಪತಿಯ ನಿರ್ಧಾರದ ಬಗ್ಗೆ ಭಯವಿತ್ತು. ನಿಟ್ಟುಸಿರು ದಬ್ಬಿ ಸುಮ್ಮನೆ ಕೂತುಬಿಟ್ಟರು ಗಂಗಾಧರ್. ಯಾಕೋ ಅವರ ಮನಸ್ಸು ತಿಳಿಯಾಗಿಲ್ಲ. ಇಲ್ಲ ಗಿರಿಜಾ, ಹಾಗೇನೂ ಇಲ್ಲ. ನಾನು ನೋಡಿರುವ ಹುಡುಗ ಒಳ್ಳೆಯವನು. ಶಿಶಿರಾಳನ್ನ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಇದೊಂದು ಮದುವೆ ಆದರೆ ಎಲ್ಲ ಸರಿ ಹೋಗುತ್ತೆ ಎಂದರು. ಆದರೂ ಒಳಗೊಳಗೆ ಅಮಾರ್ತ್ಯನಿಗೆ ಮೋಸ ಮಾಡುತ್ತಿರುವೆನೆಂಬ ನೋವು.
ಅಂದು ಅವರಿಬ್ಬರೂ ಭೇಟಿಯಾಗುತ್ತಿದ್ದ ಜಾಗಕ್ಕೆ ಬರಲೇ ಇಲ್ಲ ಅಮಾರ್ತ್ಯ. ಕಾದು ಕಾದು ಹಣ್ಣಾದಳು ಹುಡುಗಿ. ಅವನು ತನ್ನ ತಂದೆಯನ್ನು ಕಾಣಲು ಹೋಗಿದ್ದಾನೆಂದು ತಿಳಿದಿದ್ದರಲ್ಲವೇ? ಎಷ್ಟೋ ಹೊತ್ತು ಅವನಿಗಾಗಿಯೇ ಅಲ್ಲಿಯೇ ಕಾಯುತ್ತ ನಿಂತಿದ್ದಳು ಶಿಶಿರ. ಬಹಳವೇ ನಿರಾಸೆಯಾಯಿತು. ಅವಳು ಇನ್ನೇನು ಹೊರಡಬೇಕೆನ್ನುವಾಗ ಅವಳಿಗೆದುರಾಗಿದ್ದನು ಗಗನ್. ಅವಳು ತನಗಾಗಿ ಶಾಂಭವಿಯ ತಟದಲ್ಲಿ ಪ್ರತಿದಿನವೂ ಕಾಯುತ್ತಾಳೆಂದು ಅರಿವಿದ್ದ ಅಮಾರ್ತ್ಯ ಗಗನ್ಗೆ ಕರೆ ಮಾಡಿ ತಿಳಿಸಿದ್ದ. ಹಾಗಾಗಿಯೇ ಅವಳನ್ನು ಭೇಟಿಯಾಗಲು ಬಂದಿದ್ದನು ಗಗನ್. ಅಣ್ಣ, ನೀವಿಲ್ಲಿ? ಅಮಾರ್ತ್ಯ ಎಲ್ಲಿ? ಅವನಿಗೋಸ್ಕರ ಎಷ್ಟು ಹೊತ್ತಿನಿಂದ ಕಾಯುತ್ತಿದ್ದೇನೆ ಗೊತ್ತಾ? ಯಾಕೆ ಬಂದಿಲ್ಲ ಅವನು? ಬೇಸರದಿಂದ ಕೇಳಿದ್ದಳು. ಶಿಶಿರ, ಅಮಾರ್ತ್ಯ ಸರ್ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ. ಅವರನ್ನು ನೋಡಲು ಹೋದರು. ನಿನಗೆ ವಿಷಯ ತಿಳಿಸಿಬಿಡು ಎಂದರು. ಅವನ ಮಾತು ಕೇಳಿ ಆತಂಕಗೊಂಡಳು ಶಿಶಿರ. ಏನು? Heart attack? ಹೇಗೆ? ಅವಳು ಭಯಗೊಂಡಿದ್ದನ್ನು ಗಮನಿಸಿ ಅಮರ್ತ್ಯನಿಗೆ ಕರೆ ಮಾಡಿ ಅವಳ ಕೈಗಿತ್ತನು. ಅವನೊಂದಿಗೆ ಮಾತನಾಡಲು ಕಾಯುತ್ತಿದ್ದಳು ಶಿಶಿರ. ಹಲೋ ಅಮಾರ್ತ್ಯ, ಈಗ ಎಲ್ಲಿದ್ದೀಯಾ ನೀನು? ನಿನ್ನ ತಂದೆ ಹೇಗಿದ್ದಾರೆ? ಹುಷಾರಾಗಿದ್ದಾರೆ ತಾನೇ? ಅವನು ಕರೆ ಎತ್ತುತ್ತಲೇ ಪ್ರಶ್ನೆಗಳ ಮಳೆಗೈದಳು. ಅರವಿಂದ್ ತನ್ನ ಬದುಕಿನಲ್ಲಿ ಅಷ್ಟೆಲ್ಲ ಆಟವಾಡಿದರೂ ಅವರ ಬಗ್ಗೆ ಕಾಳಜಿ ತೋರುತ್ತಿದ್ದಾಳೆ ಹುಡುಗಿ. ಗಾಬರಿಯಾಗಬೇಡ ಶಿಶಿರ, ನಾನು ಇನ್ನೂ ತಲುಪಿಲ್ಲ. ಅಲ್ಲಿಗೆ ಹೋದ ಕೂಡಲೇ ನಿನ್ನ ಅಣ್ಣನ ನಂಬರ್ಗೆ ಕಾಲ್ ಮಾಡಿ ತಿಳಿಸುತ್ತೇನೆ ಎಂದವ ಅವಸರದಲ್ಲಿದ್ದ. ಹೌದಾ, ಸರಿ. ಇನ್ನು 3 ದಿನದಲ್ಲಿ ಅಣ್ಣನ ಮದುವೆ. ಮದುವೆಯಲ್ಲಿ ನೀನೂ ಇರುತ್ತೀಯಾ ಅಂತ ಖುಷಿಯಲ್ಲಿದ್ದೆ. ಪರ್ವಾಗಿಲ್ಲ, ಮೊದಲು ನಿನ್ನ ತಂದೆಯ ಆರೋಗ್ಯ ಮುಖ್ಯ. ಅವರು ಗುಣವಾದ ಮೇಲೆ ಬಾ ಅಮರ್ತ್ಯ, ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಆದರೆ ಜಾಸ್ತಿ ದಿನ ತೆಗೆದುಕೊಳ್ಳಬೇಡ, ನನಗೆ ಕಷ್ಟವಾಗುತ್ತದೆ. ಮೂಗೆಳೆಯುತ್ತಾ ಅಳತೊಡಗಿದಳು. ಅವನನ್ನು ಬಿಟ್ಟಿದ್ದು ಅಭ್ಯಾಸವಿಲ್ಲ ಹುಡುಗಿಗೆ. ಅಳಬೇಡ ಶಿಶಿರ, ನನಗಿಲ್ಲಿ ಟೆನ್ಷನ್ ಆಗುತ್ತೆ. ಆದಷ್ಟು ಬೇಗ ಬಂದು ಬಿಡುತ್ತೇನೆ, ಟೇಕ್ ಕೇರ್ ಎಂದು ಅವಳನ್ನು ಸಮಾಧಾನಿಸಿ ಕರೆ ತುಂಡರಿಸಿದ್ದ. ಅದೇಕೋ ಶಿಶಿರಾಳಿಗೆ ಸಂಕಟ ಉಕ್ಕಿತು. ಅವನ ಬರುವಿಕೆಗಾಗಿ ಕಾಯತೊಡಗಿದವಳಿಗೆ ತನ್ನ ಬದುಕಿನಲ್ಲಿ ಎದುರಾಗುವ ತಿರುವಿನ ಸುಳಿವಿರಲಿಲ್ಲ. ಅವಸರದಲ್ಲಿ ಆಸ್ಪತ್ರೆಗೆ ಹೊರಟು ಬಂದಿದ್ದ ಅಮಾರ್ತ್ಯ. ಒಳಗೆ ಅರವಿಂದ್ಗೆ ಟ್ರೀಟ್ಮೆಂಟ್ ನಡೆಯುತ್ತಿತ್ತು. ಅವನನ್ನು ನೋಡುತ್ತಿದ್ದಂತೆ ಕಿಡಿಕಾರಿದರು ಸಂಧ್ಯಾ. ಯಾಕೋ ಬಂದೆ? ನಿನ್ನ ಅಪ್ಪ ಬದುಕಿದ್ದಾರಾ ಸತ್ತಿದ್ದಾರಾ ಅಂತ ನೋಡ್ಕೊಂಡು ಹೋಗೋಕಾ? ನಿನಗೆ ಜನ್ಮ ಕೊಟ್ಟ ತಪ್ಪಿಗೆ ಅವರ ಸ್ಥಿತಿ ಏನಾಗಿದೆ ನೋಡು. ಆ ದರಿದ್ರದವಳ ಹಿಂದೆ ಬಿದ್ದು ಸಾಯ್ತಿದ್ದೀಯಲ್ಲ, ನಿನಗೆ ಹೆತ್ತವರ ಚಿಂತೆ ಎಲ್ಲಿದೆ ಹೇಳು? ಅವರಿಗೆ ಏನಾದರೂ ಆದರೆ ನೀನೇ ಕಣೋ ಕಾರಣ. ತಲೆ ಚಚ್ಚಿಕೊಂಡು ಅಳತೊಡಗಿದರು. ಅವರ ಬಗ್ಗೆ ಅರಿವಿದ್ದ ಅಮಾರ್ತ್ಯ ಎದುರಾಡಲಿಲ್ಲ. ವಿಶ್, ಈಗ ಡ್ಯಾಡ್ ಹೇಗಿದ್ದಾರೆ? ಪಕ್ಕದಲ್ಲಿ ನಿಂತಿದ್ದ ತಮ್ಮನತ್ತ ತಿರುಗಿ ಕೇಳಿದನು. ಇನ್ನೂ ಏನೂ ಗೊತ್ತಾಗಿಲ್ಲ ಅಣ್ಣ, ಟ್ರೀಟ್ಮೆಂಟ್ ನಡೆಯುತ್ತಿದೆ ಎಂದನು ವಿಶ್ರುತ್. ಈಗ ಬಹಳವೇ ಬದಲಾಗಿದ್ದಾನೆ ಹುಡುಗ. ಕೆಟ್ಟ ಚಟಗಳನ್ನು ಬಿಟ್ಟಿದ್ದಾನೆ. ಹುಡುಗಿಯರ ಚಾಳಿಯಿಂದ ದೂರವಿದ್ದಾನೆ. ಅದಕ್ಕೆಲ್ಲ ಕಾರಣ ಶಿಶಿರ. ಅಷ್ಟರಲ್ಲಿ ಡಾಕ್ಟರ್ ಹೊರಬಂದು ಅರವಿಂದ್ಗೆ ಪ್ರಜ್ಞೆ ಬಂದಿರುವ ವಿಚಾರ ತಿಳಿಸಿದ್ದರು. ಮೂವರೂ ಒಳನಡೆದರು. ಅಮಾರ್ತ್ಯನನ್ನು ಕಂಡು ಅರವಿಂದ್ರ ಕಣ್ಣಂಚಲ್ಲಿ ನೀರಿಳಿಯಿತು. ಡ್ಯಾಡ್ ಎಂದವ ಅವರ ಕೈ ಹಿಡಿದುಕೊಂಡ ಅಮಾರ್ತ್ಯ.
ನಾನು ನಿನಗೆ ಇಷ್ಟು ಬೇಡವಾದೆನಾ ಅಮಾರ್ತ್ಯ? ಆ ಊರಿಗೆ ಹೋದ ಮೇಲೆ ಒಂದೇ ಒಂದು ಫೋನ್ ಕೂಡ ಮಾಡಲಿಲ್ಲ. ನಿನ್ನನ್ನು ನೋಡದೆ, ನಿನ್ನೊಂದಿಗೆ ಮಾತನಾಡದೆ ಎಲ್ಲಿ ಸತ್ತು ಹೋಗುತ್ತೇನೋ ಅಂತ ಭಯವಾಗಿತ್ತು ಎಂದರು. ಅವರ ಮಾತುಗಳನ್ನು ಕೇಳಿ ಆಶ್ಚರ್ಯವಾಗಿತ್ತು ಅಮಾರ್ತ್ಯನಿಗೆ. ಅವರು ಹಿಂದೆಂದೂ ಇಷ್ಟು ಪ್ರೀತಿಯಿಂದ ಮಾತನಾಡಿಸಿದ್ದಿಲ್ಲ. ಇದೇ ಪ್ರೀತಿಗಲ್ಲವೇ ಅವನು ಹಂಬಲಿಸಿದ್ದು? ಪ್ಲೀಸ್ ಡ್ಯಾಡ್, ಹಾಗೆಲ್ಲ ಮಾತಾಡಬೇಡಿ, ನಿಮಗೆ ಏನೂ ಆಗುವುದಿಲ್ಲ. ಅವನ ದನಿ ಖುಷಿಯಲ್ಲಿ ನಡುಗುತ್ತಿತ್ತು. ಇದೇ ಪ್ರೀತಿಯನ್ನು ಅವರು ಮೊದಲೇ ತೋರಿದ್ದರೆ ಅವನು ಕೊರಗುವ ಪ್ರಮೇಯವೇ ಇರುತ್ತಿರಲಿಲ್ಲ. ಅವರಿಗೆ ಮಗನಿಗಿಂತ ಬಿಸ್ನೆಸ್ ಮುಖ್ಯವಾಗಿತ್ತು. ಅವನ ಖುಷಿಗಿಂತ ಅವರ ಪ್ರೆಸ್ಟೀಜ್ ಮುಖ್ಯವಾಗಿತ್ತು. ಈ ದಿನ ಅವರು ಬದಲಾಗಿರುವುದನ್ನು ಕಂಡು ಅಮಾರ್ತ್ಯನ ಕಣ್ತುಂಬಿ ಬಂದಿತ್ತು. ನನ್ನನ್ನು ಬಿಟ್ಟು ಹೋಗಬೇಡ ಅಮಾರ್ತ್ಯ, ನಾನು ಹುಷಾರಾಗುವವರೆಗಾದರೂ ನನ್ನೊಂದಿಗಿರು ಎಂದವರ ಕಣ್ಣಂಚಿನಿಂದ ನೀರು ಜಿನುಗಿತ್ತು. ಅವರ ಕೈಯನ್ನು ಮೃದುವಾಗಿ ಅದುಮಿದನು ಅಮಾರ್ತ್ಯ. ತಂದೆಯ ಜೊತೆ ಇರಲು ನಿರ್ಧರಿಸಿದ್ದ. ಆದರೆ ತನ್ನ ಗೈರು ಅಲ್ಲಿ ತನ್ನವಳ ಪ್ರಾಣಕ್ಕೆ ಸಂಚಕಾರ ತರುವುದೆಂಬ ಸುಳಿವೇ ಅವನಿಗಿರಲಿಲ್ಲ. ನೋಡ ನೋಡುತ್ತಿದ್ದಂತೆ ಅನೂಹ್ಯ ಹಾಗೂ ಅವ್ಯಕ್ತನ ಮದುವೆಯ ದಿನ ಬಂದೇ ಬಿಟ್ಟಿತ್ತು. ಎಲ್ಲರೂ ಸಡಗರದಲ್ಲಿ ಓಡಾಡುತ್ತಿದ್ದರು. ಶಿಶಿರ ಅಪ್ಪ ಕೊಡಿಸಿದ್ದ ರೇಷ್ಮೆ ಸೀರೆಯುಟ್ಟು ಮುದ್ದಾಗಿ ರೆಡಿಯಾಗಿದ್ದರೂ ಸಹ ನಿತ್ಯದ ಕಳೆಯಿಲ್ಲ ಮುಖದಲ್ಲಿ. ಅಮಾರ್ತ್ಯನಿಲ್ಲವೆಂಬ ಬೇಸರ. ಪ್ರತಿದಿನ ಅಣ್ಣನ ಫೋನಿನಿಂದ ಅವನಿಗೆ ಕರೆ ಮಾಡಿ ಮಾತನಾಡುತ್ತಿದ್ದಳು. ಆದರೂ ಅವನನ್ನು ಕಾಣದೆ ದಿನ ಕಳೆಯುವುದು ಬಹಳ ಹಿಂಸೆ ಎನ್ನಿಸಿಬಿಟ್ಟಿತ್ತು ಶಿಶಿರಾಳಿಗೆ. ಹೇಗೋ ಬೇಸರವನ್ನು ತನ್ನಲ್ಲೇ ಹತ್ತಿಕ್ಕಿ ಮದುವೆ ಕೆಲಸದಲ್ಲಿ ತೊಡಗಿಕೊಂಡಿದ್ದಳು. ಇತ್ತ ಗಂಗಾಧರರಿಗೆ ಮಗಳೊಂದಿಗೆ ಹೇಗೆ ಸತ್ಯ ಹೇಳುವುದೆಂದು ತೋಚದಾಗಿತ್ತು. ಅವರ ಪಾಲಿಗದು ಸುಲಭವಾಗಿರಲಿಲ್ಲ. ಅವಳು ಎಷ್ಟು ಆಘಾತಕ್ಕೊಳಗಾಗಬಹುದು ಎಂದು ನೆನೆದೇ ಭಯವಾಗತೊಡಗಿತ್ತು. ಆದರೆ ಅವರು ಗಟ್ಟಿ ನಿರ್ಧಾರ ಮಾಡಿಯಾಗಿತ್ತು. ಹಿಂದೆ ಸರಿಯಲಾರರು. ಮದುವೆಯಲ್ಲಿ ಓಡಾಡುತ್ತಿದ್ದ ಮಡದಿಯ ಬಳಿ ಬಂದು, ಗಿರಿಜಾ, ಪಾಪು ಜೊತೆ ನೀನೇ ಮಾತಾಡು ಎಂದರು. ಈ ವಿಷಯವಾಗಿ ಮೊದಲೇ ಅಸ್ಪಷ್ಟ ಮನಸ್ಥಿತಿಯಲ್ಲಿದ್ದ ಗಿರಿಜಾ ಮಗಳೊಂದಿಗೆ ಹೇಗೆ ಹೇಳಿಯಾರು? ಇಲ್ಲ ರೀ, ನನಗೆ ಅಷ್ಟೆಲ್ಲ ಧೈರ್ಯವಿಲ್ಲ, ನೀವೇ ಹೋಗಿ ಮಾತಾಡಿ ಎಂದು ಬಿಟ್ಟರು ಗಿರಿಜಾ. ನಿಟ್ಟುಸಿರು ದಬ್ಬಿ ತಾವೇ ಧೈರ್ಯವನ್ನು ಶೇಖರಿಸಿಕೊಂಡರು ಗಂಗಾಧರ್. ಮಗಳನ್ನು ಹುಡುಕಿ ಹೊರಟವರಿಗೆ ಕಂಡಿದ್ದು ನಕಲಿ ಮುಖ ಹೊತ್ತು ನೆಂಟರ ಜೊತೆ ಮಾತನಾಡುತ್ತಿದ್ದ ಶಿಶಿರ. ಅದೇಕೋ ಸಂಕಟವಾಯಿತು. ಪಾಪು ನಿನ್ನ ಜೊತೆ ಮಾತಾಡಬೇಕು, ಸ್ವಲ್ಪ ಬರುತ್ತೀಯಾ ಎಂದರು. ಏನಾಯ್ತು ಅಪ್ಪಾಜಿ ಎಂದವಳು ಅವರ ಹಿಂದೆ ರೂಮಿಗೆ ನಡೆದರೆ ಇತ್ತ ಗಂಗಾಧರರ ಎದೆ ಬಡಿತ ಹೆಚ್ಚಾಯಿತು. ಹೇಳಿ ಅಪ್ಪಾಜಿ, ಏನು ವಿಷಯ ಅವರ ಮುಂದೆ ನಿಂತು ಕೇಳಿದಳು ಶಿಶಿರ. ಶಿಶಿರ, ನಾನು ಕೊಡಿಸಿದ್ದ ಒಡವೆಗಳನ್ನೆಲ್ಲ ಹಾಕಿಕೊಂಡು ರೆಡಿಯಾಗು ಎಂದರು. ಹುಬ್ಬು ಕೊಂಕಿಸಿದಳು ಶಿಶಿರ. ತಾನುಟ್ಟಿರುವ ಸೀರೆಗೆ ಹೊಂದುವ ಒಡವೆಗಳನ್ನು ಈಗಾಗಲೇ ಧರಿಸಿದ್ದಾಳೆ. ಮತ್ತೆ ಒಡವೆಗಳು ಯಾಕೆ? ಯಾಕೆ ಅಪ್ಪಾಜಿ, ನನಗೆ ಇಷ್ಟೇ ಒಡವೆಗಳು ಸಾಕು. ಯಾಕೆ, ನಾನು ಚೆನ್ನಾಗಿ ಕಾಣುತ್ತಿಲ್ವಾ? ಈ ಸೀರೆ ಮೊದಲೇ ತುಂಬ ಗ್ರ್ಯಾಂಡಾಗಿದೆ, ಅದಕ್ಕೆ ಜಾಸ್ತಿ ಒಡವೆ ಹಾಕಲಿಲ್ಲ ಎಂದು ಮುಖ ಚಿಕ್ಕದು ಮಾಡಿಕೊಂಡಳು. ನೀನು ಗ್ರ್ಯಾಂಡಾಗಿ ಕಾಣಲೇಬೇಕು ಪಾಪು, ಯಾಕೆ ಅಂದರೆ ಎಲ್ಲರೂ ನೋಡುವುದು ಮದುವೆ ಹೆಣ್ಣನ್ನೇ ಅಲ್ಲವೇ? ಅವರ ಮಾತುಗಳ ತಲೆಬುಡವೇ ಅರ್ಥವಾಗಲಿಲ್ಲ ಶಿಶಿರಾಳಿಗೆ. ಅವರ ಮುಖವನ್ನೇ ನೋಡುತ್ತಾ ನಿಂತುಬಿಟ್ಟಳು. ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ಪಾಪು, ಇಷ್ಟು ವರ್ಷಗಳಲ್ಲಿ ನೀನು ಯಾವತ್ತೂ ನನ್ನ ಮಾತಿಗೆ ವಿರುದ್ಧವಾಗಿ ನಡೆದುಕೊಂಡಿಲ್ಲ. ನಿನಗೆ ಗೊತ್ತಲ್ವಾ ನಾನು ಏನೇ ಮಾಡಿದರೂ ನಿನ್ನ ಒಳ್ಳೆಯದಕ್ಕೆ ಅಂತ. ಇದು ಕೂಡ ನಿನ್ನ ಒಳ್ಳೆಯದಕ್ಕೆ. ನಾನು ಹೇಳಿದ ಹಾಗೆ ಮಾಡುತ್ತೀಯಾ ಅಲ್ವಾ ಪಾಪು? ಇವತ್ತು ನಿನ್ನ ಮದುವೆ ನಾನು ನೋಡಿರುವ ಹುಡುಗನ ಜೊತೆ. ಈಗ ರೆಡಿಯಾಗು ಎಂದರು. ಅವಳ ಹೃದಯ ಅದಾಗಲೇ ಒಡೆದು ಹೋಯಿತು. ಕಣ್ಣಿನಿಂದ ನೀರುಕ್ಕಿತು. ಈ ಅನಿರೀಕ್ಷಿತ ಆಘಾತವನ್ನು ಎದುರಿಸಲಾಗದೆ ನಿತ್ರಾಣಳಾದಳು ಶಿಶಿರ. ಅಪ್ಪಾಜಿ, ಇದೇನು ಹೇಳುತ್ತಿದ್ದೀರಾ? ಈ ಮದುವೆ ಆಗೋಕೆ ಸಾಧ್ಯ ಇಲ್ಲ. ನಾನು ಅಮರ್ತ್ಯನನ್ನು ತುಂಬ ಪ್ರೀತಿಸುತ್ತೀನಿ. ನಾನು ಮದುವೆ ಆಗೋದಾದರೆ ಅವನನ್ನು ಮಾತ್ರ. ನನಗೋಸ್ಕರೆಲ್ಲ ಏನೆಲ್ಲ ಮಾಡಿದ್ದಾನೆ. ಅವನಿಗೆ ಮೋಸ ಮಾಡೋಕೆ ನನ್ನಿಂದ ಆಗುವುದಿಲ್ಲ ಅಪ್ಪಾಜಿ ಎಂದು ಅಳತೊಡಗಿಬಿಟ್ಟಳು ಶಿಶಿರ. ಹಾಗಾದರೆ ನೀನು ಹುಟ್ಟಿದಾಗಿನಿಂದ ನಾವು ಏನೂ ಮಾಡೇ ಇಲ್ವಾ ಪಾಪು? ಇಷ್ಟು ವರ್ಷ ಸಾಕಿದ ನಮಗಿಂತ ನಿನಗೆ ಅವನೇ ಮುಖ್ಯ ಆದ್ನಾ? ಇಷ್ಟೇನಾ ನೀನು ನಿನ್ನ ಅಪ್ಪ ಅಮ್ಮನ ಮೇಲಿಟ್ಟಿರುವ ಗೌರವ? ಅವಳನ್ನು ಭಾವನಾತ್ಮಕವಾಗಿ ಕಟ್ಟಿಹಾಕಲು ನೋಡಿದರು. ಬಹಳವೇ ಒತ್ತಡವೇರಿಬಿಟ್ಟಿತ್ತು ಆ ಮುಗ್ಧ ಮನಸ್ಸಿಗೆ. ಹಾಗಲ್ಲ ಅಪ್ಪಾಜಿ, ಅವನು ನಾನಿಲ್ಲದೆ ಬದುಕುವುದಿಲ್ಲ. ಅವನು ಬರುವವರೆಗಾದರೂ ನೀವು ಕಾಯಿರಿ. ನಿನಗೋಸ್ಕರ ಕಾಯುತ್ತೇನೆ ಅಂತ ಅವನಿಗೆ ಮಾತು ಕೊಟ್ಟಿದ್ದೇನೆ. ಪ್ಲೀಸ್ ಅಪ್ಪಾಜಿ, ಈ ಮದುವೆ ಆಗಲು ನನ್ನಿಂದ ಸಾಧ್ಯ ಇಲ್ಲ. ದುಃಖ ತಾಳಲಾರದೆ ಕುಸಿದು ಕೂತು ಬಿಟ್ಟಳು. ಆದರೆ ಅವಳ ನೋವು ಅವರಿಗೆ ಕಾಣದಾಯಿತು. ಅಮರ್ತ್ಯನ ತಂದೆಯ ಮಾತುಗಳು ಮಾತ್ರ ಅವರ ತಲೆಯಲ್ಲಿದ್ದದ್ದು. ಅವರೊಂದಿಗೆ ಸಂಬಂಧ ಬೆಳೆಸುವುದು ಅವರಿಗೆ ಬೇಡವಾಗಿತ್ತು. ನೋಡು ಪಾಪು, ನಿನಗೆ ನಮ್ಮ ಮೇಲೆ ಸ್ವಲ್ಪ ಆದರೂ ಗೌರವ, ಪ್ರೀತಿ, ಅಭಿಮಾನ ಇದ್ರೆ ಈಗಲೇ ಈ ಮದುವೆಗೆ ರೆಡಿಯಾಗು. ಇಲ್ಲ ಅಂದರೆ ಆ ನಿನ್ನ ಅಮರ್ತ್ಯನ ಜೊತೆ ಹೊರಟು ಹೋಗು. ಇನ್ಯಾವತ್ತೂ ನಮಗೆ ಮುಖ ತೋರಿಸಬೇಡ. ನಿನ್ನ ಪಾಲಿಗೆ ನಾವು ಸತ್ತು ಹೋದೆವು ಎಂದುಕೊಂಡು ಬಿಡು. ಆಯ್ಕೆ ನಿನಗೆ ಬಿಟ್ಟಿದ್ದು ಎಂದು ಅಲ್ಲಿ ನಿಲ್ಲದೆ ಹೊರಟು ಬಿಟ್ಟರು. ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಳು ಶಿಶಿರ. ತನ್ನ ಮದುವೆ ವಿಷಯದಲ್ಲಿ ಅವರು ಯಾಕೆ ಇಷ್ಟು ಹಠ ಮಾಡುತ್ತಿದ್ದಾರೆ ಎಂದು ತಿಳಿಯದಾಗಿತ್ತು. ಆದರೆ ಅವರ ನಿರ್ಧಾರದಿಂದ ಬಹಳ ಘಾಸಿಯಾಗಿತ್ತು ಶಿಶಿರಾಳಿಗೆ. ತಂದೆಗೆ ಎದುರಾಡಲಾಗದು, ಹಾಗೆಂದು ಮತ್ತೊಬ್ಬನ ಜೊತೆ ಹಸೆಮಣೆ ಏರಲಾಗದು. ಸಂದಿಗ್ಧತೆಗೆ ಸಿಲುಕಿಕೊಂಡಳು ಹುಡುಗಿ. ಆಘಾತಕ್ಕೊಳಗಾದ ಮನಸ್ಸು ಹುಚ್ಚು ನಿರ್ಧಾರವೊಂದಕ್ಕೆ ಮುನ್ನುಡಿ ಬರೆದಿತ್ತು. ನೀನು ವಾಪಸ್ಸು ಬರಲೇ ಇಲ್ಲವಲ್ಲ ಅಮರ್ತ್ಯ. ನಿನಗಾಗಿ ಇಲ್ಲೊಂದು ಜೀವ ಕಾದಿದೆ ಎಂದು ಮರೆತು ಬಿಟ್ಟೆಯಾ? ನಿನಗೆ ಕೊಟ್ಟ ಮಾತನ್ನು ನಾನು ತಪ್ಪುವುದಿಲ್ಲ ಅಮರ್ತ್ಯ. ನಿನ್ನನ್ನು ಬಿಟ್ಟು ಬೇರೆ ಯಾರಿಗೂ ಕೊರಳೊಡ್ಡುವುದಿಲ್ಲ. ನನಗೆ ನೀನು ಮುಖ್ಯ, ಅಪ್ಪ ಅಮ್ಮನೂ ಮುಖ್ಯ. ಹಾಗೇನಾದರೂ ಆಯ್ಕೆ ಮಾಡುವ ಪರಿಸ್ಥಿತಿ ಬಂದರೆ ಸತ್ತು ಹೋಗುತ್ತೇನೆ ಎಂದಿದ್ದೆ. ಇದೋ ಮಾತಿನಂತೆ ನಡೆದುಕೊಳ್ಳುತ್ತಿದ್ದೇನೆ. ಏನೊಂದು ಯೋಚಿಸದೆ ಅವನು ನೆನಪಿಗೆ ಕೊಟ್ಟಿದ್ದ ವಜ್ರದುಂಗುರವನ್ನು ನುಂಗಿಯೇ ಬಿಟ್ಟಳು ಶಿಶಿರ. ಡಾಕ್ಟರ್ ಹೇಳಿದ ಮೆಡಿಸಿನ್ ತರಲೆಂದು ಮೆಡಿಕಲ್ ಶಾಪ್ಗೆ ಹೊರಡುತ್ತಿದ್ದ ಅಮರ್ತ್ಯನಿಗೆ ಅದೇಕೋ ಶಿಶಿರ ಬಹಳವೇ ನೆನಪಾಗತೊಡಗಿದ್ದಳು. ಮೊಬೈಲ್ ಹೊರತೆಗೆದು ವಾಲ್ಪೇಪರ್ನಲ್ಲಿ ಮಿನುಗುತ್ತಿದ್ದ ಅವಳ ನಗುವ ಫೋಟೋವನ್ನು ಕಣ್ತುಂಬಿಕೊಂಡನು. ಅಷ್ಟರಲ್ಲಿ ಯಾರೋ ಅವನಿಗೆ ಡಿಕ್ಕಿ ಹೊಡೆದು ಬಿಟ್ಟರು. ಅವನ ಫೋನ್ ನೆಲಕಚ್ಚಿತು. ಅವಳ ಚಂದದ ಫೋಟೋ ಮೇಲೆ ಬಿರುಕೆದ್ದಿತ್ತು. ತಕ್ಷಣ ಅದನ್ನೆತ್ತಿಕೊಂಡನು ಅಮರ್ತ್ಯ. ಅವನ ಒಳಮನಸ್ಸು ಬೇರೇನೋ ಸೂಚನೆ ಕೊಟ್ಟಿತು. ಏನೋ ಸರಿಯಿಲ್ಲವೆಂಬ ಭಾಸ. ಮುಂದುವರಿಯುವುದು.